ನಮಸ್ಕಾರ. ಇವತ್ತು ಒಂದು ವರ್ತೂರು ಬಳಗೆರೆ ರೋಡಲ್ಲಿ ಜನ ಓಡಾಡ್ತಿರ್ತಾರೆ. ಈ ರೋಡ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಆ ಕಡೆಯಿಂದ ಬರ್ತಿರೋ ಇಲ್ಲಿ ಏನಾರು ಕಾಣುತ್ತಾ ನಿಮ್ಗೆ? ನನ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಏನೂ ಕಾಣಲ್ಲ. ಇಲ್ಲೆಲ್ಲ ಅಲ್ಲಿ ಟ್ರಾಫಿಕ್ ತೋರಿಸಿ ಸ್ವಲ್ಪ. ಇಲ್ಲಿ ಟ್ರಾಫಿಕ್ ಬರ್ತಿದೆ ಅಲ್ವಾ ನಿಮ್ಗೆ? ಇದು ಇದು ಇದೇನಾರು ಕಾಣುತ್ತಾ? ಇದೇನು ಕಾಣಲ್ಲ ಅಲ್ವಾ? ಆ ಟ್ರಾಫಿಕ್ ಬರ್ತಿರೋ ಒಂಚೂರು ಡೈವರ್ಟ್ ಆಗಿ ಇದು ಏನು ಕಾಣೋದಿಲ್ಲ ನಿಮ್ಗೆ. ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ತೋರಿಸ್ತೀವಿ ನೋಡಿ ಹೆಂಗಿದೆ ಇದು ಅಂತ. ಎಲ್ಲ ಲೈಟ್ ಟಾರ್ಚ್ ಆನ್ ಮಾಡಿ. ಇದ್ರಲ್ಲೊಂದು ನಲವತ್ತಡಿ ಗುಂಡಿ ಇದೆ ನೋಡಿ. ನಲವತ್ತಡಿ ರಸ್ತೆ ಅರ್ಧಕ್ಕೆ ಕಟ್ಟಾಗಿದೆ. ಇಲ್ಲೊಂದು ಗುಂಡಿ ಇದೆ. ಆ ಕಡೆಯಿಂದ ಬರೋರ್ಗೆ ನಿಜವಾಗ್ಲೂ ಇಲ್ಲಿ ಗುಂಡಿ ಇದೆ ಅಂತ ಕಾಣೋದೇ ಇಲ್ಲ. ಇಲ್ಲಿರೋ ಗುಂಡಿಗಳ ಬಗ್ಗೆ ಒಂದ್ ಒಂದ್ ಚೂರು ಗಮನ ಇಲ್ಲ. ಯಾರು ಬೈ ಚಾನ್ಸ್ ಈ ಕಡೆಯಿಂದ ಬರ್ಬೇಕಾದ್ರೆ ಸ್ಲಿಪ್ ಆಗಿ ಬಿದ್ರೂ ಕೂಡ ಪ್ರಾಣ ಹೋಗ್ಬಿಡುತ್ತೆ. ನಿಜವಾಗ್ಲೂ ಪ್ರಾಣ ಉಳಿಯಲ್ಲ. ದೊಡ್ಡ ಗುಂಡಿ ಇದೆ, ಅಷ್ಟು ದೊಡ್ಡ ಹಳ್ಳ ಇದೆ. ಅಲ್ಲಿ ನೋಡಿ ಟ್ರಾಫಿಕ್ ನೋಡಿ ಹೆಂಗ್ ಬರುತ್ತೆ, ಎಷ್ಟು ಟ್ರಾಫಿಕ್ ಇದೆ ಇಲ್ಲಿ ಅಂತ. ಯಾರಿಗೂ ರಸ್ತೆ ಕಾಣೋದಿಲ್ಲ ಇಲ್ಲಿ, ಅಂತ ಗುಂಡಿಗಳಿವೆ. ನಮ್ಮ ನಿಜವಾಗ್ಲೂ ನಾವು ಜನಗಳು ಇವ್ರಿಗೆ, ನಮ್ಮ ಬಿ ಬಿ ಎಂ ಪಿ ಅವ್ರಿಗೆ, ಎಮ್ ಎಲ್ ಎಗಳಿಗೆ, ಇವ್ರಿಗೆಲ್ಲ ನಾವು ಕಟ್ಟ ಟ್ಯಾಕ್ಸಿ ಈ ನಮ್ ಪ್ರಾಣ ತೆಗಿಯಕ್ಕ. ಎಷ್ಟು ದೊಡ್ಡ ಗುಂಡಿ ಇದೆ ಇಲ್ಲಿ, ಒಂದ್ ಕವರ್ ಇಲ್ಲ, ಒಂದ್ ಬೋರ್ಡ್ ಇಲ್ಲ. ಇಲ್ಲಿ ಬಿದೋಗ್ಬಿಡ್ತೀರಾ, ಹುಷಾರಾಗಿ ಬನ್ನಿ, ಕೆಲ್ಸ ನಡೀತಾ ಇದೆ ಅಂತ ಒಂದು ಬೋರ್ಡ್ ಇಲ್ಲ. ಯಾರು ಬಿದ್ರೆ ಅರವಿಂದ್ ಲಿಂಬಾವಳಿ, ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೇ, ನೀವು ಜವಾಬ್ದಾರಿ ತಗೋತೀರಾ? ಅಥವಾ D K Shivakumar, B B M P commissioner, ನಮ್ಮ B B M P joint commissioner, B B M P ಇಂಜಿನಿಯರ್ಗಳು, ನೀವುಗಳು ಜವಾಬ್ದಾರಿ ತಗೋತೀರಾ? ಅವ್ರ ಮನೆ, ಅವ್ರ ಮಕ್ಕಳು, ಅವ್ರಿಗೆಲ್ಲ ಊಟ ತಿಂಡಿ ಜೀವನ ಪರ್ಯಂತ ಸಾಕೋದಕ್ಕೆ ನೀವು ಜವಾಬ್ದಾರಿ ತಗೋತೀರಾ? ಇಲ್ಲಿ ನೋಡ್ರಿ, ನಾನು ನಿಂತಿರೋದು ಒಂದ್ ಇಂಚು, ಒಂದ್ ಇಂಚು ಪಕ್ಕದಲ್ಲಿ ಇಪ್ಪತ್ತಡಿ ಜಾ ಗುಂಡಿ ಇದೆ. ಬೆಳಗ್ಗೆ ಕಾಣುತ್ತೆ, ರಾತ್ರಿ ಬರೋರ್ ಕತೆ ಏನಾಗ್ಬೇಕು? ನಾನು ಅದಕ್ಕೆ ಇವತ್ತು ಕತ್ಲಲ್ಲಿ ಬಂದಿದ್ದೀನಿ ಮಾತಾಡ್ಲಿಕ್ಕೆ. ಈ ವಿಡಿಯೋನು ಕೂಡ ಕತ್ಲಲ್ಲೇ ಮಾಡ್ತಾ ಇದೀನಿ. ಲೈಟ್ ಆನ್ ಮಾಡ್ಕೊಳ್ಳಿ ಸ್ವಲ್ಪ. ಇದು ಏನಕ್ಕೆ ಅಂದ್ರೆ ಜನ ಇದು ಗೊತ್ತಾಗ್ಬೇಕು, ಕತ್ಲಲ್ಲಿ ಬರೋರ್ಗೆ ಎಷ್ಟು ತೊಂದರೆ ಆಗತ್ತೆ ಇಲ್ಲಿ ಅಂತ. ನಿಜವಾಗ್ಲೂ ಬಿದ್ರೆ ಬದುಕಲ್ಲ, ಹಂಡ್ರೆಡ್ ಪರ್ಸೆಂಟ್ ಬದುಕಲ್ಲ. ಯಾವ ಕಾರಲ್ಲ, ಬೈಕಲ್ಲ, ಯಾವ್ದ್ರಲ್ಲೇ ಬಿಡ್ಲಿ, ಆ ಪಲ್ಟಿ ಹೊಡೆದು ಹೊಲೋಗ್ ಬೀಳ್ತದೆ ಗಾಡಿ, ಯಾರು ಒಳಗಡೆ ಬದುಕಿರೋದಿಲ್ಲ. ಅಂತ ಖತರ್ನಾಕ್ ಗುಂಡಿ ಇದೆ ಇಲ್ಲಿ. ಇದನ್ನ ಪ್ರಾಣ ಹೋಗೋ ತನಕ ಅರವಿಂದ್ ಲಿಂಬಾವಳಿ ಅವರೇ, ಬೆಸ್ಕಾಂ ಆಗಿ ಎರಡು ವರ್ಷದಲ್ಲಿ ಎರಡು ಪ್ರಾಣ ಹೋಗಿದೆ. ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೇ, ಇಲ್ಲಿ ಒಂದು ಪ್ರಾಣ ಹೋಗ್ಲಿ ಅಂತ ಕಾಯ್ತಾ ಇದ್ದೀರಾ? ಆಮೇಲೆ ಬಂದು ಇದಕ್ಕೊಂದು ಬ್ಯಾರಿಕೇಡ್ ಹಾಕೋದು ಅಥವಾ ನೋಟಿಸ್ ಬೋರ್ಡ್ ಹಾಕೋದು ಏನಾದ್ರು ಮಾಡ್ತೀರಾ, ಅಥವಾ ಅದಕ್ಕಿಂತ ಮುಂಚೆ ಕ್ರಮ ತಗೋತೀರಾ? ದಯವಿಟ್ಟು ನಿಮ್ಮನ್ನ ಆಯ್ಕೆ ಮಾಡಿ ತಪ್ಪಿಗೆ ಜನಗಳ ಪ್ರಾಣ ತೆಗಿಬೇಡಿ. ಇಲ್ಲಿ ನೋಡಿ ಗುಂಡಿ, ನಿಜವಾಗ್ಲೂ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಈ ಕಡೆಯಿಂದ ಜನ ಬರ್ತಿರ್ತಾರೆ. ಇದು ಟ್ರಾಫಿಕ್. ನಿಮ್ಗೆ ಎರಡು ರೋಸ್ ಏನು ವಿಡಿಯೋ ಕಾಣಿಸ್ತಾ ಇದೆಯೋ, ಅರ್ಧ ರೋಡ್ ಇದೆ, ಇನ್ ಅರ್ಧ ರೋಡ್ ಇಲ್ಲ. ಕತ್ಲೆ ಇರೋವೆಲ್ಲ ಗುಂಡಿ ನೋಡಿ, ಫುಲ್ ಗುಂಡಿ ಇದೆ ಇಲ್ಲಿ.
ಈ ಗುಂಡಿ ಇರೋದ್ರಿಂದ ಹೆಂಗ್ ಹೋಗ್ಬೇಕು ನಿಜವಾಗ್ಲೂ ಯಾರಿಗೂ ಕಾಣೋದಿಲ್ಲ. ಅದೊಂದು ದೊಡ್ಡ ಮೋರಿ ಇದು, ಯಾವ್ದೋ ದೊಡ್ಡ ರಾಜಕಾಲುವೆಯ ಗುಂಡಿ ಇದು. ಟ್ರಾಫಿಕ್ ಬರುತ್ತೆ, ಫುಲ್ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಇನ್ನು ಮುಂದೆ ನಡಿಯಪ್ಪ ನೋಡೋಣ. ಇಲ್ಲೂ ಅಷ್ಟೇ, ಇಲ್ಲಿ ನೋಡಿ ಹೆಂಗ್ ಗುಂಡಿ ಹೆಂಗಿದೆ ನೋಡಿ, ನೋಡಿ ರೋಡ್ ಹೆಂಗ್ ಕಟ್ ಆಗಿದೆ ನೋಡಿ. ರಸ್ತೆ ತೋರ್ಸ್, ಟ್ರಾಫಿಕ್ ಇಂದ ತೋರ್ಸ್ಕೊಂಡ್ ಹಿಂಗ್ ಬರ್ಬೇಕು. ರೋಡ್ ಇದೆ, ಅರ್ಧ ರೋಡು, ಇನ್ನು ಅರ್ಧ ಕಾಣೋದಿಲ್ಲ ಗುಂಡಿ. ದಯವಿಟ್ಟು ಇಲ್ಲಿ ಇನ್ನೊಂದು ಪ್ರಾಣ ಹೋಗೋದಕ್ಕಿಂತ ಮುಂಚೆ ಒಂದು ಬ್ಯಾರಿಕೇಡ್ ಹಾಕಿ, ರೇಡಿಯಂ ಲೈಟ್ ಹಾಕಿ, ಬೋರ್ಡ್ ಹಾಕಿ. ನಮ್ಮ ಪ್ರಾಣ ನಿಮಗ್ ಇಂಪಾರ್ಟೆಂಟ್ ಇರ್ಬೋದು, ಜನಗಳಿಗೆ ನಮ್ಮ ಪ್ರಾಣ ಇಂಪಾರ್ಟೆಂಟ್. ನಮ್ಮ ನಂಬ್ಕೊಂಡು ಹೆಂಡ್ರು ಮಕ್ಳುಗಳಿದ್ದಾರೆ ಮನೇಲಿ, ಅವ್ರ ಅವ್ರಿಗೋಸ್ಕರನಾರು ಮನವಿ ಮಾಡ್ಕೋತೀವಿ. ಇಲ್ಲೊಂದು ಸ್ಟ್ರೀಟ್ ಲೈಟು ಕೂಡ ಇಲ್ಲ. ಆ ಸ್ಟ್ರೀಟ್ ಲೈಟ್ ನೋಡಿ, ಎಲ್ಲ ಸ್ಟ್ರೀಟ್ ಲೈಟು ಆಫ್ ಆಗಿದೆ. ಅದು ಆನ್ ಅವಾಗ್ಲೇನೋ ಒಂಥರ ಬ್ಲಿಂಕ್ ಆಯ್ತು, ಹೋಯ್ತು ಅಷ್ಟೇ. ನಾವಲ್ಲಿ ಟ್ರೈ ಮಾಡಿದ್ವಿ ಆನ್ ಮಾಡ್ಲಿಕ್ಕೆ, ಆನ್ ಆಗ್ಲಿಲ್ಲ. ಯಾವ ಸ್ಟ್ರೀಟ್ ಲೈಟು ಆನ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ಸುತ್ತೆ. ದಯವಿಟ್ಟು ಜನಗಳ ಪ್ರಾಣ ತೆಗಿಬಿಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.